ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ, ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ. ರಾಕ್ಷಸ ಕುಲದಲ್ಲಿ ಜನಿಸಿತು ಕೂಸು, ರಾಧಾಕೃಷ್ಣನ ಭಜಿಸಿತು ಕೂಸು. ರಾಕ್ಷಸ ಕುಲದಲ್ಲಿ ಜನಿಸಿತು ಕೂಸು, ರಾಧಾಕೃಷ್ಣನ ಭಜಿಸಿತು ಕೂಸು. ರಾಗದ್ವೇಷಗಳ ಬಿಟ್ಟಿಹ ಕೂಸು, ರಾಗದ್ವೇಷಗಳ ಬಿಟ್ಟಿಹ ಕೂಸು, ರಾಮನ ಪಾದವ ನೆನೆಯುವ ಕೂಸು. ರಾಗದ್ವೇಷಗಳ ಬಿಟ್ಟಿಹ ಕೂಸು, ರಾಮನ ಪಾದವ ನೆನೆಯುವ ಕೂಸು. ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ, ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ. ಘನಹರಿ ಕಂಬದಿ ತೋರಿತು ಕೂಸು, ಗಳಿಸಿತು ಕೃಷ್ಣನ ಪ್ರೇಮವ ಕೂಸು. ಘನಹರಿ ಕಂಬದಿ ತೋರಿತು ಕೂಸು, ಗಳಿಸಿತು ಕೃಷ್ಣನ ಪ್ರೇಮವ ಕೂಸು. ಗಾಳಿಸುತನೆಂಬ ಖ್ಯಾತಿಯ ಕೂಸು, ಗಾಳಿಸುತನೆಂಬ ಖ್ಯಾತಿಯ ಕೂಸು, ಮಂತ್ರಾಲಯದಲ್ಲಿ ವಾಸಿಪ ಕೂಸು. ಗಾಳಿಸುತನೆಂಬ ಖ್ಯಾತಿಯ ಕೂಸು, ಮಂತ್ರಾಲಯದಲ್ಲಿ ವಾಸಿಪ ಕೂಸು. ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ, ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ. ಪ್ರಸಿದ್ಧ ವ್ಯಾಸರಾಯನೆಂಬುವ ಕೂಸು, ಪ್ರವೀಣ ಪದ್ಯದೊಳೆನಿಸುವ ಕೂಸು. ಪ್ರಸಿದ್ಧ ವ್ಯಾಸರಾಯನೆನಿಸುವ ಕೂಸು, ಪ್ರವೀಣ ಪದ್ಯದೊಳೆನಿಸುವ ಕೂಸು. ಪ್ರಹ್ಲಾದನೆಂಬ ಆಹ್ಲಾದದ ಕೂಸು, ಪ್ರಹ್ಲಾದನೆಂಬ ಆಹ್ಲಾದದ ಕೂಸು, ಪ್ರಸನ್ನ ಮಧ್ವೇಶ ವಿಠಲನ ಕೂಸು. ಪ್ರಹ್ಲಾದನೆಂಬ ಆಹ್ಲಾದದ ಕೂಸು, ಪ್ರಸನ್ನ ಮಧ್ವೇಶ ವಿಠಲನ ಕೂಸು. ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ, ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ, ಕೂಸಿನ ಕಂಡೀರ ಸುಪ್ರಹ್ಲಾದನ ಕಂಡೀರ.